ಎಲ್ರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ರಾಗಿ ಕೀಲ್ಸ ಅಥವಾ ಕೆಲವರು ರಾಗಿ ಹಲ್ವಾ ಅಂತಲೂ ಕರೀತಾರೆ, ರಾಗಿ ಹಾಲ್ಬಾಯ್ ಅಂತಲೂ ಕರೀತಾರೆ. ಇದನ್ನು ರಾಗಿ ಮತ್ತು ಬೆಲ್ಲ ಹಾಕಿ ಮಾಡಿರೋದ್ರಿಂದ ಇದು ದೇಹಕ್ಕೆ ತುಂಬ ತಂಪನ್ನು ಕೊಡುತ್ತೆ. ಬೇಸಿಗೆ ಟೈಮಲ್ಲಿ ಟ್ರೈ ಮಾಡಲೇಬೇಕಾಗಿರೋಂಥ ರೆಸಿಪಿ ಇದು. ಈ ರಾಗಿ ಹಲ್ವಾ ಅಥವಾ ರಾಗಿ ಕೀಲ್ಸ ಮಾಡ್ಕೊಳ್ಳೋದಕ್ಕೆ ಮೊದಲು ಒಂದು ತಟ್ಟೆಗೆ ತುಪ್ಪನ ಹಚ್ಚಿ ಇಟ್ಕೊಳ್ತಿದ್ದೀನಿ. ನಂತರ ಒಂದು 1/4 kg ಬೆಲ್ಲನ ತೊಗೊಂಡಿದ್ದೀನಿ. 1/4 kg ಬೆಲ್ಲಕ್ಕೆ ಅರ್ಧ ಗ್ಲಾಸ್ ನೀರನ್ನು ಹಾಕಿ ಅದನ್ನು ಕರಗಿಸಿ ಇಟ್ಕೊಂಡಿದ್ದೀನಿ ಅಷ್ಟೇ, ಪಾಕ ಏನು ಮಾಡ್ಕೊಂಡಿಲ್ಲ ನೋಡಿ. ಈ ಥರ ಬೆಲ್ಲ ಮತ್ತು ನೀರನ್ನು ಕರಗಿಸಿಟ್ಕೊಂಡು ನಂತರ 2 ಬಟ್ಲು ರಾಗಿ ಹಿಟ್ಟನ್ನು ತೊಗೊಂಡಿದ್ದೀನಿ. 2 ಬಟ್ಲು ರಾಗಿ ಹಿಟ್ಟಿಗೆ ಅದೇ ಬಟ್ಲಲ್ಲಿ ಒಂದು 3 ಬಟ್ಲು ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಒಂದು ಗಂಟಿಲ್ದಲೂ ಹಾಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ರಾಗಿ ಹಿಟ್ಟನ್ನು ಮತ್ತು ನೀರನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಒಂದು ದಪ್ಪ ತಳ ಇರುವಂತಹ ಪಾತ್ರೆ ತೊಗೊಂಡಿದ್ದೀನಿ. ಒಂದು ಜಾಲರಿಲಿ ಕಲಸಿಟ್ಕೊಂಡಿರುವಂತಹ ರಾಗಿ ಹಿಟ್ಟನ್ನು ಸೋಸ್ಕೊಳ್ತಿದ್ದೀನಿ. ಅದರಲ್ಲಿ ರಾಗಿ ಹಿಟ್ಟಿನ ದಪ್ಪ ಕಣಗಳು ಹಾಗೆ ರಾಗಿ ಎಲ್ಲ ಇರುತ್ತೆ, ಅದಕ್ಕೋಸ್ಕರ ಅದನ್ನು ಸೋಸ್ಕೊಂಡು ಬೆಲ್ಲದ ನೀರನ್ನು ಸಹ ಸೋಸ್ಕೊಳ್ತಿದ್ದೀನಿ. ಚೆನ್ನಾಗಿ ಸೋಸ್ಕೊಂಡು 1 ಸ್ಪೂನ್ ಅದಕ್ಕೆ ಎಣ್ಣೆ ತೊಗೊಂಡಿದ್ದೀನಿ. ಹಾಗೆ 1.5 ಸ್ಪೂನು ಒಣ ಶುಂಠಿ ಪೌಡ್ರನ್ನ ತೊಗೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಇವಾಗ ಸ್ಟವ್ ಹಚ್ಚಿಲ್ಲ, ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಸ್ಟವ್ ಹಚ್ಕೊಳ್ತಾ ಇದ್ದೀನಿ. ಸ್ಟವ್ ಹಚ್ಕೊಂಡ್ಮೇಲೆ ಕೈನ ಬಿಡದೇ ಇಲ್ಲೋ ಹಾಗೆ ಈ ಥರ ತಿರುಗಿಸ್ತಾ ಬರಬೇಕು. ಇದು ಕುದೀತಾ ಕುದೀತಾ ಈ ಥರ ಗಟ್ಟಿ ಆಗ್ತಾ ಬರುತ್ತೆ. ಒಂದು 15ರಿಂದ ಒಂದು 20 ನಿಮಿಷದವರೆಗೂ ಬೇಯಿಸ್ಕೊಂಡ್ರೆ ಚೆನ್ನಾಗಿ ಬೇಯುತ್ತೆ. ನೋಡಿ, ಇನ್ನೂ ಗಟ್ಟಿ ಆಗ್ತಾ ಇದೆ. ಇನ್ನೊಂದು 2 ನಿಮಿಷ ಬೆಂದರೆ ಸಾಕು. ಸ್ಪೂನಲ್ಲಿ ತಿರುಗಿಸ್ಕೊಳ್ಳೋದು ಕಷ್ಟ ಆಯಿತು, ಗಟ್ಟಿ ಆಗ್ತಾ ಬರ್ತಾ ಇದೆ ಅಲ್ವಾ, ಅದಕ್ಕೆ ಒಂದು ಮುದ್ದೆ ಕೋಲಿಂದ ಈ ಥರ ತಿರುಗಿಸ್ಕೊಳ್ತಾ ಬರ್ತಾ ಇದ್ದೀನಿ. ತಳ ಎಲ್ಲೂ ಸ್ಪೂನಿಗಿಂತ ನೀವು ಮುದ್ದೆ ಕೋಲಿದ್ರೆ ಈ ಥರ ತಿರುಗಿಸ್ಕೊಳ್ಳಿ, ತಳ ಎಲ್ಲೂ ಇಟ್ಕೊಳ್ಳೋದಿಲ್ಲ. ಒಂದು 20 ನಿಮಿಷ ಈ ಥರ ಬೇಯಿಸ್ಕೊಂಡ್ಮೇಲೆ ಒಂದು ಬಟ್ಲಲ್ಲಿ ನೀರನ್ನು ತಗೊಳ್ಳಿ. ನೀರನ್ನು ತಗೊಂಡು ಬೆಂದಿರೋಂತಹ ಹಿಟ್ಟನ್ನು ಸ್ವಲ್ಪ ಹಾಕ್ಕೊಳ್ಳಿ. ಅದು ಸೀದಾ ತಳಕ್ಕೆ ಹೋಗಿ ಕೂತ್ರೆ ಚೆನ್ನಾಗಿ ಬೆಂದಿದೆ ಅಂತ. ಹಾಕಬೇಕಾದ್ರೆ ಎಲ್ಲೂ ನೀರಲ್ಲಿ ಮಿಕ್ಸ್ ಆಗಬಾರ್ದು, ಸೀದಾ ತಳಕ್ಕೆ ಹೋಗಿ ಕೂತ್ರೆ ಅದು ಹದವಾಗಿ ಬೆಂದಿದೆ ಅಂತ. ನೋಡಿ, 20 ನಿಮಿಷ ಆಗಿದೆ. ಈ ಹಿಟ್ಟು ಚೆನ್ನಾಗಿ ಬೆಂದಿದೆ. ಸ್ಟವ್ ಆಫ್ ಮಾಡಿಕೊಂಡು ತುಪ್ಪ ಸವರ್ಕೊಂಡಿರುವಂತಹ ತಟ್ಟೆಗೆ ಈ ಹಿಟ್ಟನ್ನು ಹಾಕ್ಕೊಳ್ತಿದ್ದೀನಿ. ನಾ ಇಲ್ಲಿ ಒಂದು ಪ್ಲೇಟ್ಗೆ ತುಪ್ಪ ಸವರಿ ಇಟ್ಟಿದ್ದೆ, ಆದರೆ ಹಿಟ್ಟು ಜಾಸ್ತಿ ಆಗಿಬಿಟ್ಟಿತ್ತು, 2 ಪ್ಲೇಟ್ಗೆ ಹಾಕ್ಕೊಳ್ತಾ ಇದ್ದೀನಿ. ಬಿಸಿ ಇದ್ದಾಗಲೇ ಇದನ್ನು ಹಾಕ್ಕೊಂಡು ಒಂದು ಸ್ಪೂನಲ್ಲಿ ಈ ಥರ ನೈಸ್ ಮಾಡ್ಕೊಳ್ತಾ ಬನ್ನಿ. ಮೇಲೆ ಎಲ್ಲ ಹಲ್ವ ನೈಸ್ ಆಗುತ್ತೆ. 2 ತಟ್ಟೆಗೆ 2 ಬಟ್ಲು ಹಿಟ್ಟಲ್ಲಿ 2 ತಟ್ಟೆಗೆ ಹಲ್ವ ರೆಡಿ ಆಯಿತು. ಹಲ್ವ ಕರೆಕ್ಟ್ ಹದದಲ್ಲಿ ಬಂದಿದೆ ಅಂತ ತಿಳ್ಕೊಳ್ಳೋದಕ್ಕೆ ಪಾತ್ರೆ ನೋಡ್ಕೋಬೇಕು. ಪಾತ್ರೆಲಿ ಎಲ್ಲೂ ತಳ ಇಟ್ಕೊಂಡಿಲ್ಲ, ಸೀದಿಲ್ಲ ಅಂದರೆ ಈ ಥರ ಚೆನ್ನಾಗಿ ತಳ ಬಿಟ್ಕೊಂಡಿದ್ರೆ ಹಲ್ವ ಪರ್ಫೆಕ್ಟಾಗಿ ಬರುತ್ತೆ ಅಂತ ಅರ್ಥ. ಇದು ತಣ್ಣಗಾದ್ಮೇಲೆ, ಅಂದರೆ ಹಿಂದಿನ ದಿನ ಮಾಡ್ಕೋಬೇಕು, ತಟ್ಟೆಗೆ ಹಾಕ್ಕೊಂಡ್ಮೇಲೆ ನೆಕ್ಸ್ಟ್ ಡೇ ಇದನ್ನು ಕಟ್ ಮಾಡ್ಕೊಳ್ತಿದ್ದೀನಿ. ಅವತ್ತೇ ಇದನ್ನು ಕಟ್ ಮಾಡಿ ತೆಗಿಯೋಕ್ಕೆ ಬರಲ್ಲ, ಒಂದಿನ ಒಂದು ರಾತ್ರಿ ಆದರೂ ಇದನ್ನು ಬಿಟ್ಟು ಈ ಥರ ಕಟ್ ಮಾಡಿ ನಿಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಕಟ್ ಮಾಡಿ ತೆಕ್ಕೊಳ್ಬೋದು. ನೋಡಿ, ಪರ್ಫೆಕ್ಟ್ ಆಗಿರೋಂತಹ ರಾಗಿ ಹಲ್ವಾ, ರಾಗಿ ಕೀಲ್ಸ, ರಾಗಿ ಹಾಲ್ಬಾಯ್ ಅಂತಲೂ ಕರೀತಾರೆ. ಇದು ದೇಹಕ್ಕೆ ತುಂಬಾ ತಂಪು. ಬೇಸಿಗೆಲಿ ಒಂದು ಸಲ ಟ್ರೈ ಮಾಡಲೇಬೇಕಾಗಿರೋಂತಹ ರೆಸಿಪಿ ಇದು. ಇದು ಹಬ್ಬದ ಊಟದ ಜೊತೆ ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಸೈಡು ಶಿವರಾತ್ರಿ ಮತ್ತು ಸಂಕ್ರಾಂತಿಗೆ ಇದನ್ನು ಮಾಡೇ ಮಾಡ್ತಾರೆ. ನೋಡಿ, ಈ ಥರ ಹಬ್ಬದ ಊಟದ ಜೊತೆ ಈ ಸ್ವೀಟು ತುಂಬಾ ಚೆನ್ನಾಗಿರುತ್ತೆ. ಈ ರೆಸಿಪಿ ನಿಮಗೆ ಖಂಡಿತ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.